ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಸೌಮ್ಯ. ನಾನು ಆನ್ಲೈನಿಂದ ಸ್ವಲ್ಪ ಐಟಮ್ಸ್ನ ತರಿಸಿದ್ನಲ್ಲ, ಅದರಿಂದ ಕಿಚನ್ ಮೇಕ್ ಓವರ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆ ಮತ್ತೆ ಮಧ್ಯಾಹ್ನ ಎಲ್ಲ ಅಡುಗೆ ಮಾಡಿದ್ನಲ್ಲ, ಮನೆ ಎಲ್ಲ ಫುಲ್ ಮತ್ತೆ ಗಲೀಜಾಗ್ಬಿಟ್ಟಿತ್ತು. ಮನೆ ಎಲ್ಲ ಕ್ಲೀನ್ ಮಾಡೋಣ ಅನ್ಕೊಳ್ತಾ ಇದ್ದೆ. ಅದೇ ಟೈಮ್ಗೆ ಬಾಕ್ಸಸ್ ಎಲ್ಲ ತರ್ಸ್ಕೊಂಡಿದ್ನಲ್ಲ, ಅದಕ್ಕೆಲ್ಲ ಕಾಳುಗಳೆಲ್ಲ ಫಿಲ್ ಮಾಡ್ಬಿಡೋಣ. ಯುಗಾದಿ ಹಬ್ಬನೂ ಹತ್ರ ಬಂತಲ್ಲ, ಹೇಗಿದ್ರು ಹಬ್ಬಕ್ಕೂ ಸರಿ ಹೋಗುತ್ತೆ ಈಗ ಮನೆ ಕ್ಲೀನ್ ಮಾಡಿದ್ರೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ವುಡನ್ ಬಾಕ್ಸ್ ನ ನೋಡ್ತಾ ಇದ್ದೀರಲ್ಲ, ಅದ್ರ ಮೇಲೆ ನಾನು ಈ ತರ ಎಲ್ಲ ಜೋಡ್ಸಿಟ್ಕೊಂಡಿದ್ದೆ ಮುಂಚೆ. ಅದಕ್ಕೆ ಪೇಂಟ್ ಎಲ್ಲ ಮಾಡ್ಸಿರ್ಲಿಲ್ಲ. ಪೇಂಟ್ ಮಾಡಿಸ್ಕೊಂಡು ಆ ಬಾಕ್ಸ್ ಗಳನ್ನ ಜೋಡ್ಸೋಣ. ಇದಕ್ಕೆ ಬೇರೆ ಬೇರೆದೆಲ್ಲ ಬಾಕ್ಸ್ ಗಳು ಜೋಡ್ಸಿದ್ದೆ. ಅದಕ್ಕೆ ಆನ್ಲೈನ್ ಇಂದ ತರ್ಸಿದ್ನಲ್ಲ, ಅದನ್ನ ಜೋಡ್ಸೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಮುಂಚೆ ಕೂಡ ಆನ್ಲೈನ್ ಇಂದ ತರಿಸಿದ ಐಟಮ್ಸ್ ಗಳನ್ನೆಲ್ಲ ನಾನು ಡೆಕೋರೇಷನ್ ಯೂಸ್ ಮಾಡಿದ್ದೆ. ಅದನ್ನೆಲ್ಲ ರಿಮೂವ್ ಮಾಡಿ ಟೈಲ್ಸ್ನೆಲ್ಲ ಸೀಟೋಣ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೀನಿ. ಎಲ್ಲದನ್ನು ನಾನು ಅವಾಗವಾಗ ಕ್ಲೀನ್ ಮಾಡ್ಕೋತೀನಿ. ಇದೊಂದೇ ಟೈಲ್ಸ್ ಆಗಿರೋದ್ರಿಂದ ಅವಾಗವಾಗ ಕ್ಲೀನ್ ಮಾಡ್ತಿರ್ತೀನಿ. ಹಾಗೆ ಬಾಕ್ಸ್ಗಳಲ್ಲೂ ಅಷ್ಟೇ ಕಾಳುಗಳನ್ನ ತುಂಬಿರ್ತೀನಲ್ಲ, ಅದು ಖಾಲಿ ಏನಾದ್ರು ಆಯ್ತು ಅಂದಾಗ ಆ ಬಾಕ್ಸ್ನ ಅಲ್ಲೇ ತೊಳೆದಿಟ್ಟಿರ್ತೀನಿ. ಕಾಳು ತಂದಾಗ ಅದಕ್ಕೆ ಫಿಲ್ ಮಾಡ್ಕೊಂತೀನಿ. ಬಾಕ್ಸ್ಗಳನ್ನೇನು ಅದಕ್ಕೋಸ್ಕರ ಯಾವ ಕಾಳನ್ನು ತೆಗ್ದು ತೊಳೆಯೋಕ್ ಹೋಗ್ಲಿಲ್ಲ, ಮೇಲ್ಗೇನೆ ಸೋಪ್ ಹಾಕಿ ತೊಳೆದು ಎಲ್ಲ ಒರೆಸಿ ಇಡ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಯವ್ರು ಇಲ್ಲಿ ಮಳೆ ಹೊಡ್ಕೊಡ್ತಿದ್ದಾರೆ. ಅದು ಏನಂತಂದ್ರೆ ಹ್ಯಾಂಗರ್ ಅನ್ನದ ಕೈಗಳನ್ನೆಲ್ಲ ಇಡ್ತೀವಲ್ಲ, ಅದ್ರದ್ದು ಗ್ರಿಪ್ ಟೇಪ್ ಅಂತ ತೋರ್ಸಿದ್ನಲ್ಲ, ಅದು ಅಂಟಿಸಿದ್ದೆ. ಬಟ್ ನಾನ್ ಜಾಸ್ತಿ ಹಿಡಿಗಳನ್ನ ಹಾಕ್ದಾಗ ಅನ್ನದ ಕೈಗಳು ಅಥವಾ ಜರಡಿ ಎಲ್ಲ ಹಾಕ್ದಾಗ ಅದು ಜಾರ್ದಂಗೆ ಮತ್ತೆ ಬಿದೋಗ್ತಾ ಇತ್ತು. ಅದಕ್ಕೋಸ್ಕರ ಮಳೆನೇ ಓಡಿಸ್ಬಿಡೋಣ, ಪರ್ಮನೆಂಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಅಂದ್ರೆ ನಮ್ಮ ಮನೇಲಿ ಜಾಸ್ತಿ ಹಿಡಿಗಳಿದಾವೆ, ಹಂಗಾಗಿ ಹಾಕ್ಲಿಕ್ಕೆ ಒಂದೇ ಕಡೆ ಹಾಕ್ಲಿಕ್ಕೆ ಸರಿ ಹೋಗುತ್ತೆ, ಗ್ರಿಪ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಮಳೆನೇ ಓಡಿಸ್ತಾ ಇದ್ದೀನಿ. ನಮ್ಮನೆ ಕಿಚನ್ ಬಂದು ಆಗೆಲ್ಲ ಹಿಂದೆ ಮಾಡಿಸ್ತಿದ್ರಲ್ಲ, ಕೆಳಗಡೆ ಮಾಡಿಸ್ತಿದ್ರಲ್ಲ ಸೆಲ್ಫ್ನ, ಆ ತರ ಮಾಡಿಸಿದ್ದಾರೆ. ಸ್ವಲ್ಪ ಡೌನ್ ಇದೆ ಸೆಲ್ಫ್ ಎಲ್ಲ, ಮೇಲ್ ಹಾಕ್ಸಿಲ್ಲ. ಆ ತರ ಕಿಚನ್ ನನ್ಗೆ ಅದಕ್ಕೆ ಹೇಗೆ ಯೂಸ್ ಆಗುತ್ತೆ ಆ ತರ ನಾನು ಜೋಡಿಸ್ಕೊಂಡಿದೀನಿ ಮನೆ ಐಟಮ್ಸ್ನೆಲ್ಲದನ್ನು. ಅಮ್ಮ ನಾಟಿ ಕೋಳಿ ಮೊಟ್ಟೆ ಕೊಟ್ ಕಳ್ಸಿದ್ರು. ಒಂದ್ ಮೊಟ್ಟೆ ಹಸಿಯಾಗಿ ಕುಡಿಯೋದ್ರಿಂದ ಒಂದ್ ಸೇರ್ ಬೆಣ್ಣೆ ತಿಂದಂಗ ಆಗುತ್ತಂತೆ, ಹಾಗಾಗಿ ಕೊಟ್ ಕಳಿಸ್ತಿರ್ತಾರೆ. ನಮ್ ತಾಯಿ ಮನೇಲಿ ನಾಟಿ ಕೋಳಿ ಎಲ್ಲ ಸಾಕೊಂಡಿದ್ದಾರೆ. ಸೆಲ್ಫ್ ಎಲ್ಲದನ್ನು ಒರೆಸ್ಕೊಂಡು ಹಾಗೆ ಕಾಟನ್ ಬಟ್ಟೆಲಿ ಬಾಕ್ಸ್ ಗಳನ್ನೆಲ್ಲ ಒರೆಸಿ ಇಡ್ತಾ ಇದ್ದೀನಿ. ಈ ಸ್ಟ್ಯಾಂಡ್ ಕೂಡ ನಮ್ಮ ಮನೆಯವರೇ ಮಾಡ್ಕೊಟ್ಟಿದ್ದು. ಇದಕ್ಕೂನು ಪೇಂಟ್ ಮಾಡಿರ್ಲಿಲ್ಲ, ಅದಕ್ಕೂನು ಸೇಮ್ ಕಲರೇನೆ ಪೇಂಟ್ ಮಾಡಿಸ್ಕೊಂಡಿದೀನಿ. ಚೆನ್ನಾಗ್ ಕಾಣಿಸುತ್ತೆ ಒಂದೇ ತರ ಇದ್ರೆ ಅಂತ ಹೇಳ್ಬಿಟ್ಟು. ವೈಟ್ ಕಲರ್ ಮಾಡಿಸ್ಕೊಳ್ಳೋಣ ಅಂತ ಅನ್ಕೊಂಡೆ, ವೈಟ್ ಕಲರ್ ಇರ್ಲಿಲ್ಲ, ಖಾಲಿ ಆಗ್ಬಿಟ್ಟಿತ್ತು. ಅದಕ್ಕೆ ಈ ಕಲರ್ ಇತ್ತು. ನಾನು ಪ್ರಾಜೆಕ್ಟ್ಗೆ ಅಂತ ತಗೊಬಂದಿದ್ದೆ, ಪಾಪದು ಮಾಡೆಲ್ಸ್ ಎಲ್ಲ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಆ ಕಲರ್ ಸ್ಪ್ರೇ ಬಾಟಲ್ ಇತ್ತು, ಹಂಗಾಗಿ ಇದೇ ಕಲರ್ ಹಚ್ಚಿದೀನಿ. ಹಾಗೇನೆ ಬಾಕ್ಸ್ಗಳಿಗೆಲ್ಲ ಅದನ್ನು ಕಾಳನ್ನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಯುಗಾದಿ ಕಳೆದ್ಮೇಲೆ ನಾನು ಊರ್ಗ್ ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ. ಅದಕ್ಕೋಸ್ಕರ ಯಾವುದೇ ಕಾಳುಗಳನ್ನ ತರ್ಸಿರ್ಲಿಲ್ಲ ನಾನು. ಕಾಳುಗಳೆಲ್ಲ ಹುಳ ಬಿದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ಸಾಂಬಾರ್ ಏನ್ ಮಾಡ್ಕೊಳಲ್ಲ, ಎಲ್ಲದನ್ನು ಇರೋದನ್ನ ಎಲ್ಲ ತುಂಬಿ ಇಡ್ತಾ ಇದ್ದೀನಿ.
ಸೆಲ್ಫ್ ಕೆಳಗಡೆ ಬಾಕ್ಸ್ಗಳನ್ನ ಜೋಡಿಸೋ ಜಾಗದಲ್ಲಿ ಜಾಸ್ತಿ ಜಾಗ ಇಲ್ಲ. ಏನು ಅಂದ್ರೆ 3 ಬಾಕ್ಸ್ ಅಥವಾ 4 ಬಾಕ್ಸ್ ಜೋಡಿಸ್ಕೋಬಹುದು, ಚಿಕ್ಕ ಚಿಕ್ಕದು ಅಷ್ಟೇನೆ. ಅಲ್ಲಿ ನಾನು ಅಕ್ಕಿ ಬಾಕ್ಸ್ ಮತ್ತೆ ಹಸಿಟ್ ಬಾಕ್ಸು, ಇನ್ನೊಂದು ಯಾವ್ದಾದ್ರು ಖಾರದ ಪುಡಿ ಬಾಕ್ಸ್ ಈ ತರದ್ ಜೋಡಿಸಿಟ್ಕೊಳ್ತೀನಿ. ಇಲ್ಲಾಂದ್ರೆ ಕುಕ್ಕರ್ಗಳನ್ನ, ತೊಳೆದಿರೋ ಕುಕ್ಕರ್ಗಳನ್ನ ಜೋಡ್ಸಕ್ಕೆ ಅಂತ ಇಟ್ಕೊತೀನಿ. ಅದನ್ನೇನು ನಾನು ಕ್ಲೀನ್ ಮಾಡೋದು ಜೋಡಿಸ್ಕೊಂಡಿರೋದ್ನೆಲ್ಲ ತೋರ್ಸಕ್ ಹೋಗ್ಲಿಲ್ಲ. ಪಿಂಗಾಣಿ ಬಾಕ್ಸ್ ತಗೊಬಂದಿದ್ನಲ್ಲ, ಅದಕ್ಕೆ ಪುಡಿ ಉಪ್ಪನ್ನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಗ್ರಾಸ್ ಮ್ಯಾಟ್ ಬರುತ್ತಲ್ಲ, ಅದನ್ನ ಇಡಿಗಳು ಹಾಕೊಳ್ತೀನಲ್ಲ, ಅದ್ರ ಸ್ಟ್ಯಾಂಡ್ ಕೆಳಗಡೆ ಅಂಟಿಸ್ಕೊಳ್ತಿದ್ದೆ, ನೋಡಕ್ ಚೆನ್ನಾಗ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಪಾತ್ರೆ ಎಲ್ಲ ಇನ್ನಷ್ಟಿತ್ತು ತೊಳೆಯೋದು. ಜಸ್ಟ್ ಟೈಲ್ಸ್ಗಳು ಎಲ್ಲ ಕ್ಲೀನ್ ಮಾಡಿ ಮತ್ತೆ ಸಜ್ಜೆಗಳೆಲ್ಲ ಕ್ಲೀನ್ ಮಾಡಿ ಜೋಡಿಸ್ಕೊಂಡಾಯ್ತು. ಹಾಗೇನೆ ನಾನು ಇಡಿಗಳಿದ್ವಲ್ಲ ಅದನ್ನೆಲ್ಲ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದ್ಮೇಲೆ ಇದೊಂದೇ ಕಡೆ ಟೈಲ್ಸ್ ಆಗಿರೋದ್ರಿಂದ ನಮ್ಮ ಮನೇಲಿ ಇನ್ ಬೇರೆ ಕಡೆ ಈಗ ಸ್ಟಿಕ್ ಮಾಡಿ ನಾವು ಇಡೋವಂಥ ಐಟಮ್ಸ್ನೆಲ್ಲ ಅದನ್ನು ಎಲ್ಲೂ ಜಾಗ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಕಿಟಕಿಗಳಿಗೂ ಕೂಡ ಹ್ಯಾಂಡ್ ವಾಶ್ ಮತ್ತೆ ವಿಮ್ ಬಾರ್ ಎಲ್ಲ ಇಟ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಈ ತರ ನಾನು ರೆಡಿ ಮಾಡಿಸ್ಕೊಂಡಿದ್ದೀನಿ. ಫೈನಲಿ ನೋಡಿ ಈ ತರ ಇತ್ತು. ಮತ್ತೆ ಇಡಿಗಳು ಹಾಕ್ಲಿಕ್ಕೆ ಅಂತ ಹೇಳ್ಬಿಟ್ಟು ಹ್ಯಾಂಗರ್ ಹಾಕಿದ್ದೀನಲ್ಲ, ಆ ತರದ್ದು ಎರಡನ್ನ ನಾನು ಬುಕ್ ಮಾಡಿದ್ದೆ. ಅಷ್ಟು ಸಾಕಾಗಲ್ಲ, ತುಂಬಾ ನನ್ನ ಹತ್ರ ಸ್ಟ್ರೈನರ್ಗಳು ಇವೆಲ್ಲ ಇತ್ತು, ಅಲ್ಲೂ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಕಿಟಕಿಗಳಲ್ಲೂ ಕೂಡ ಒಂದು ಮಳೆ ಹೊಡೆಸ್ಕೊಂಡು ಅಲ್ಲಿ ಕೂಡ ಹಾಕೊಂಡಿದ್ದೀನಿ. ಫೈನಲಿ ಈ ತರ ರೆಡಿ ಮಾಡ್ಕೊಂಡೆ. ಅಡುಗೆ ಮಾಡಿದ ಪಾತ್ರೆನೂ ಕೂಡ ಇಲ್ಲೇ ಇಟ್ಕೊಂಡಿದ್ದೆ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ.